ಅಂತ ಹೇಳ್ತಿ ಅಂದ ಬಳಕ ಈಕೆದ ಉತ್ತಾರ ಬೇಕಾಗೈತೆ ನನಗೆ.
ಯಾಕಡೆ ಮಾರಿ ಕೂತಾರ?
ಈಕೆ ಯಾರದಿಂದ ಹುಟ್ಟಿ ಬಂದಾಳು, ಹೆಂಗ ಸಜ್ಜಾಗ್ಯಾಳು?
ಹೌದು.
ಯಾಕಂದ್ರೆ ಈಗ ಭೂಮಿ ಐತೆ ಅಂದ್ಬಿಟ್ಟು ನಾವು ಉತ್ತಾರ ಹೆಂಗ ಕೇಳ್ತಾರಲ್ಲ, ಆ ಉತ್ತಾರ ನಂದು ಇತ್ತಂದ್ರೆ ಈ ಭೂಮಿ ನಂದು ಯಾರ ಕೈ ಹಚ್ಚಾಕ ಬರ್ತಾರಲ್ಲ?
ಹಾ. ಇಲ್ಲ.
ಯಾರು ಕೈ ಹಚ್ಚಾಕ ಬರಂಗಿಲ್ಲ. ಭೂಮಿ ನಂದೈತೆ ಅಂತ ಹೇಳ್ತೇವೆ ಅಂದ ಬಳಕ, ಯಾಕಂದ್ರ ಉತ್ತಾರ ಇಲ್ಲದ ಭೂಮಿ ತಾಯಿನ ದೊಡ್ಡಕ್ಕಿ ಮಾಡತ್ತೀನಿ.
ಹಾ. ಹಾ.
ಯಾಕಂದ್ರ ನಾ ಹೇಳಿ ಕೇಳಿ ಇಪ್ಪತ್ತು ಸಲ ಕೇಳವು, ಯಾಕಂದ್ರ ಹಂಗೇನ್ ಆಗಂಗಿಲ್ಲ.
ಹೌದು.
ಈ ಭೂಮಿ ತಾಯಿ ನಂದೈತೆ ಅಂತ ಹೇಳಿ ಮೇಲೆ ಇದ್ರ ಉತ್ತಾರ ತೋರಿಸು, ಹಿಂದಾಗಡೆ ನಿಂದ ಹೇಳೋನು ಅದು.
ಹೌದಾ? ಕೈ ಕಾಲು ಕಡೆ ಈಕಿಗೆ ಭೂಮಿ ತಾಯಿಗೆ ಹೇಳ್ತಾಳ.
ಹಾ ಹಾ ಯಾಕಂದ್ರ ಭೂಮಿ ತಾಯಿ ದೊಡ್ಡಕ್ಕಿದಾಳ ಅಂತ ಹೇಳ್ತೇವೆ ಅಂದ ಬಳಕ ಈಕೆ ಮಾರಿ ಕಡೆ ಐತಿ, ಕೈ ಕಾಲ ಯಾಕಡೆ ನಾವು ಯಾಕಡೆ ಮಾರಿ ಆಗಿ ಕೂತಾಳ ಈಕೆ ನಿನ್ನ ಭೂಮಿ ತಾಯಿ ಕೊಂಡಬೇಕಾದ್ರ.
ಹಾ. ಹೌದ. ಎಷ್ಟು ಮಕ್ಕಳನ್ನ ಹಡ್ದಾಳ ಭೂಮಿ ತಾಯಿ?
ನೀ ಬಾಳ ಬೇಡ, ನೀ ಹೋಗುತ್ತನ ಚಾಂಜಿ ಹೊತ್ತು ಮುಣುಗುತ್ತನ ಇದನ್ನ ಒಂದ ಹೇಳಿ ಎಲ್ಲ ಏನು ಬಿಟ್ಟು ಬಿಟ್ಟು ನಡಿತೈತಿ ಕರಿ.
ಏ ತಮ್ಮ, ಇದು ಎಟ್ಟತ್ತ ನಾಯಿ ಎತ್ತದ ನಾಯಿ,
ಏಟಾತ ಯಾ ನಾಯಿ
ಜೀವಾತ್ಮ ನಾಯಿ ಅತ್ತ. ಈಕಿ
ಹಂಗೇನ್ ಅಳಬೇಡ.
ಈಕಿ ಬಂಡಿ ಅತ್ ಬಂಡಿ ಏನೈತ್ಲಾ
ವಿದ್ಯಾಸಿರಿ ನನಗೆ ಹೇಳ್ತಾಳ,
ಏನತ್ತ?
ಜೀವಾತ್ಮ ಅನ್ನುವಂಥದ್ದೊಂದು ನಾಯಿ ಐತಿ, ಅದು ಗಾಡಿ ಬಡ್ಡ್ಯಾಗ ಹಾದು ನಡೆದಿತ್ತು, ಅದು ಗಾಡಿ ಹೋಗುವಾಗ ಹೋಗ್ತಿತ್ತು, ಅದು ಬಡ್ಡ್ಯಾಗ ನಾಯಿ ನಡೆದಿತ್ತ.
ಹೌದು. ಹಾ. ಹೌದು.
ಆ ನಾಯಿ ನಡೆದ ಪಟ್ನ ಗಾಡಿ ಹೋಗುವಾಗ ಹೋತು, ಇದಕ್ಕೆ ಬಿಸಿಲು ಬಡದ ತೇಕಾಕೈತಿ ಅದು ನಾಯಿ ಅಂತ ಹೇಳ್ತಾಳ.
ಹೌದು.
ಆ ನಾಯಿ ಯಾವ್ದು ನಿನಗೆ ತಿಳ್ಕೊ ಮೊದಲು.
ಯಾವ?
ಆ ನಾಯಿ ಒಳಗೆ ಜೀವಾತ್ಮ ಏನು ಹೊರಗಿರ್ತಾನೋ ಏನು ಒಳಗಿರ್ತಾನೋ?
ಹಾ.
ಎಲ್ಲಿರ್ತಾನ ನನ್ನ ಜೀವಾತ್ಮ?
ಎಲ್ಲಿರ್ತಾನಪ್ಪ?
ನನ್ನ ಜೀವಾತ್ಮ ಇದು ಏನಾಯ್ತಲ್ಲ ಮಶೀಬ್ನಾಳ ನಾಯಿ, ಈ ಮಶೀಬ್ನಾಳಿ ನಾಯಿ ಒಳಗಿರ್ತಾನ ನನ್ನ ಜೀವಾತ್ಮ.
ಹಾ. ಮಾಯಿಗೆ ಬೇಕಾಗಿದೆ ಅದು ನಾಯಿ.
ಆದ ಮಶೀಬ್ನಾಳ ಮಾಯಿಗೆ ಏನು ಬೇಕಾಗೈತಿ? ನಾಯಿಗೆ ನೆಲ್ಲ ಬೇಕಾಗೈತಿ, ಬಿಸಿಲು ಬೇಕಾಗೈತಿ.
ನಾಯಿಗೆ ಏನು ಬೇಕಾಗೈತಿ? ಹಾ.
ಯಾಕಂದ್ರೆ ಈ ಕಡೆ ಬಿಸಿಲು ನಡೆಯಂಗಿಲ್ಲ ಈಕಿಗೆ, ಈ ಕಡೆ ನೆರಳು ನಡೆಯಂಗಿಲ್ಲ, ಈ ಕಡೆ ತಂಪು ನಡೆಯಂಗಿಲ್ಲ, ಈ ಕಡೆ ಮನಗಂಡು ಕಾವು ನಡೆಯಂಗಿಲ್ಲ ಈಕಿಗೆ.
ಹೌದು. ಹಾ. ಇಲ್ಲ.
ಯಾಕಂದ್ರೆ ಅವಾಗ ಏನ್ ಮಾಡ್ತಾನೋ ಪರಮಾತ್ಮ ಒಳಗೆದ್ದು ಒಳಗೆಲ್ಲ ಆಟ ನಡೆಸಿರ್ತಾನೋ.
ಏನ್ ಮಾಡ್ತಾರು? ಹೌದು.
ಹೆಂಗ
ಬಿಸಿಲು ಯಾರಿಗೆ ಬಡಿತೈತಿ?
ಜೀವಾತ್ಮ ಬಡಿತೈತೆ, ನಾದೇನು ಬಿಸಿಲೇನು ಕಾಣಿಸೋ ಶೃಂಗಾರ ಎಲ್ಲ ನಂದೈತ ತಾನ ಹೇಳಿ ಹೋಗ್ಯಾಳ.
ಇಲ್ಲ.
ಈಗ ಏನು ಜೀವಾತ್ಮಕ ಬಡಿತೈತೋ ಏನು ಶರೀರಕ್ಕೆ ಬಡಿತೈತೋ ಬಿಸಿಲು?
ಹೌದು. ಏನು ಬಡದ್ರು ನಿಜಿಗ ಬಡಿದಲ್ಲ, ತೇಕುದಿದ.
ಇದ್ರಾಗ ತೇಕುದು ಯಾವ್ದೈತಿ? ತಮ್ಮ ಶರೀರ ತೇಕುದೈತಿ ಮಾಸ್ತರ.
ಹಾ.
ನಮ್ಮ ಜೀವಾತ್ಮ ಏನ ತೇಕಂಗಿಲ್ಲ, ಅವಾಗ ಹಸು ಇಲ್ಲ, ತರ್ಸೆ ಇಲ್ಲ, ನಿದ್ದೆ ಇಲ್ಲ, ನೀರಡಿಕಿಲ್ಲ, ಜನನ ಇಲ್ಲ, ಮರಣ ಇಲ್ಲ, ಏನೂ ಇಲ್ಲ ಅವಾಗ.
ಹೌದು.
ಯಾಕಂದ್ರೆ ನನ್ನ ಜೀವಾತ್ಮ ಹೆಂಗದಾನ?
ಅನುದ್ರಣ ಕಾಷ್ಟದಲ್ಲಿ
ಅನುತ್ರಣ ಕಾಷ್ಟದಲ್ಲಿ ತುಂಬಿ ತುಳಿಕಾಡುವಂತ ನನ್ನ ಪರಮಾತ್ಮ ಅದ.
ಪರಮಾತ್ಮ ಇಲ್ಲದ.
ಯಾಕಂದ್ರೆ ಪರಮಾತ್ಮ ಇಲ್ಲದ ಒಂದು ಹುಲ್ಲು ಕಟ್ಟಿಸೋದಕ್ಕೆ ಚಲನವಲನ ಆಗಾಕ ಮೇಳಿಲ್ಲ ಈಗ ಸದ್ದ.
ಹೌದು.
ಜೇರ್ ಕಡ್ತ ನನ್ನ ಗಾಳಿದೇವು ಏನಂತ ಹೇಳ್ತಾರೋ ಒಂದು ಮಾತು ಹೇಳ್ತಾರೆ.
ಏನ್ ಹೇಳ್ತಾಳ?
ಯಾಕಂದ್ರೆ ಕಣ್ಣಿಗೆ ಕಾಣೋ ಶೃಂಗಾರ ಎಲ್ಲ ನಂದೈತಿ, ಎಲ್ಲಿ ಆಕಾರ ಐತಿ ನೋಡು ಅದು ನಂದೈತಿ, ಆಕಾರ ಇಲ್ಲದ ನಿಂದೈತಿ ಅಂತ ಹೇಳ್ತಾರ.
ಹಾ. ಹೌದು.
ಯಾಕಂದ್ರೆ ಭೂಮಿ ತಲೆ ಮೇಲೆ ಆಕಾರ ಇಲ್ಲದ ವಸ್ತು ನಿನಗೆ ಯಾರು ತೋರಿಸ್ತಾನೋ, ಗಂಡಿನಂತ ವಸ್ತುನು ಯಾರು ತೋರಿಸ್ತಾನೋ.
ಹಾ.
ಹೆಂಗ ಮಾಸ್ತರ?
ಹಂಗಪ್ಪ.
ಯಾಕಂದ್ರ ನೋಡು, ಈಗ ಸದ್ ಗಾಳಿ ದೇವದಾನ, ಈ ಗಾಳಿಗೇನು ಶರೀರ ಐತನ?
ಹಾ. ಇಲ್ಲ.
ಇದಕ್ಕೇನ ಆಕಾರ ಐತನ?
ಇಲ್ಲ.
ಇದು ಕಾಣಿಸ್ತೈತನ ಕಣ್ಣಿಗೆ?
ಇಲ್ಲ.
ಯಾಕಂದ್ರ ಗಂಡಂಬು ಮತ್ತು ವಸ್ತು ಒಂದ ಗಾಳಿ ಅನ್ನೋದೊಂದೈತಿ.
ಹಾ.
ಈಗ ಸದಾ ಆಕಾಶ ಐತಪ್ಪ, ಮ್ಯಾಲ ಆಕಾಶ ಐತಿ, ಅದಕ್ಕೆ ಆಕಾರ ಐತನ?
ಹೌದು. ಇಲ್ಲ.
ಆಕಾಶ ಅನ್ನುವಂಥದ್ದು ಒಂದು ಗಂಡ ಐತಿ, ಗಾಳಿ ಅನ್ನುವಂಥದ್ದು ಒಂದು ಗಂಡ ಐತಿ.
ಹೌದ. ಹಾ.
ಯಾಕಂದ್ರೆ ಇವಕ್ಕೆ ಎರಡಕ್ಕೂ ಹೆಣ್ಣನ್ನಾಕ ಬರಂಗಿಲ್ಲ.
ಬೆಂಕಿ ಒಂದೈತಿ ಮತ್ತ.
ಹಾ, ಅದಕ್ಕೂ ಗಂಡ ಹೆಣ್ಣನ್ನಾಕ ಬರಂಗಿಲ್ಲ.
ಗಾಳಿ ಬೆಂಕಿ ಆಕಾಶ ಹೆಣ್ಣಂದ್ರ ಏನ್ ಹೇಳ್ಯಾರಮ್ಮ ಹೊಸ್ತಾದ್ರ?
ಏನಂತ ಹೇಳ್ಯಾರು?
ಗಾಳಿ ಬೆಂಕಿ ಆಕಾಶ ಹೆಣ್ಣಂದ್ರ ಹಿಡಿದ ಕೊಯ್ತು ಮೂರು ಪಟ್ಟು ತಗೊಲ್ಲ ಅಂದಾರ ನಮ್ಮ ಕವಿಗಳು ಹೇಳ್ಯಾರ.
ಸಮಾಧಾನ ಅಂದಾರ ಅಂದಾರ್ರಿ ಮಾಸ್ತರ.
ಮತ್ತ ನಾವೇನ್ ಅಂದಿಲ್ಲ ಅದನ್ನ.
ಹೇಳ್ಯಾರ ಹೇಳ್ಯಾರ್ರಿ, ಅಂಜಿಲ್ಲ ಅಂಜಿಲ್ಲ.
ಗಾಳಿ ಗಂಡ, ಆಕಾಶ ಗಂಡ, ಅಗ್ನಿದೇವ ಗಂಡ, ಗಾಳಿ ಬೆಂಕಿ ಆಕಾಶ ಹೆಣ್ಣಂದ್ರ ಹಿಡಿದ ಕೊಯ್ತು ಮೂರು ಪಟ್ಟು ತಗೊಲ್ಲ ಅಂದಾರ.
ಹೌದ ಹೌದೌದು. ಯಾಕಂದ್ರೆ ಇನ್ನೊಂದು ಮಾತೇನು ಹೇಳ್ತಾಳು, ಪರಮಾತ್ಮನಿಂದ ಇದು ಸೃಷ್ಟಿ ಆದದ ಜಗತ್ತೈತಿ.
ಏನ್ ಹೇಳ್ತಾರ? ಹಾ
ಅದ್ರಾಗ ಏನ್ ಹೇಳ್ತಾಳಂದ್ರ, ಹದಿಮೂರು ಮಂದಿ ದ್ವಿತೀಯ ಆದಿತ್ಯ ಕದ್ರೂದಿಂದ ಇದೆಲ್ಲ ಜಗ ಕಲ್ಲಮಣ್ಣ ಹುಟ್ಟೈತಿ, ಅವ್ರದಿಂದ ಇದೆಲ್ಲ ಆಗೈತಿ, ಸಂರಕ್ಷಣೆ ಆಗಬೇಕಾದ್ರ ಅಂತ ಹೇಳ್ತಾಳ.
ಹಾ ಹಾ ಹೇಳ್ತಮ್ಮ.
ಹೇಳ್ಯಾರ ಕೇಳಿದಲ್ಲ ಮಾಸ್ತರ್ನಿ. ಯಾಕಂದ್ರ ಈ ಕಲ್ಲು ಹುಡ್ತತ, ಮಣ್ಣು ಹುಡ್ತತ, ಜಗ ಹುಡ್ತತ, ಕಲ್ಲ ಗಿಡಗಂಟಿ ಎಲ್ಲ ಹುಡ್ತತ್ ಹೇಳ್ತಾಳ.
ಹಾ.
ಯಾರದಿಂದ?
ಇವ್ರ ಅದಿತಿ ದ್ವಿತೀಯದಿಂದ
ಹದಿಮೂರು ಮಂದಿದಿಂದ ಇದೆಲ್ಲ ಹುಟ್ಟೈತಿ ಅಂತ ಹೇಳ್ತಾಳು.
ಹಾ.
ಈ ಹದಿಮೂರು ಮಂದಿ ಆದಿಕಶ್ಯಪನ ಮಕ್ಕಳದಾಳು, ಅದೆಲ್ಲ ಬರಾಬರಿ ಐತಿ.
ಹ್ಯಾಂಡ್ರ.
ಹ್ಯಾಂಡ್ರದಾರ.
ಹಾ, ಅಧಿಕ ಶಾಪಣಿ ಹ್ಯಾಂಡ್ರದಾರ.
ಆದಿಕಶ್ಯಪ ಏನು ಮಾಡ್ಯಾನ?
ಏನ್ ಮಾಡ್ಯಾನು?
ಈ ಹದಿಮೂರು ಮಂದಿಗೆಲ್ಲ ಗಂಡ ಆಗಿ ಕೂತಾನ.
ಹಾ.
ಹದಿಮೂರು ಮಂದಿಗೆಲ್ಲ ಗಂಡದಾನು, ಅವ್ರದಿಂದ ಇದೆಲ್ಲ ಸಂರಕ್ಷಣೆ ನಡೆದೈತಿ.
ಅಲ್ಲೂ ಕಾಂಡಿಲ್ಲ ಆಗಿಲ್ಲ.
ಇವ್ರ ಕದ್ರು ದಿತಿ ಆದಿತ್ಯ ಇವ್ರು ಹದಿಮೂರು ಮಂದಿ ಎಲ್ಲ ಹೆಚ್ಚದಾರ ಅಂದ್ರೆ ನನ್ನ ಮುಂದೆ ನಡೆಸಬೇಡ ನಾಟಕ ಅದನ್ನ.
ಹಾ.
ಇವ್ರಿಗೆ ಆದಿಕಶ್ಯಪ ಬದಾನು ಅಂದಾಗ ಇವ್ರದೆಲ್ಲ ಬೆಳಕು ನಡೆದೈತಿ.
ಮತ್ತೊಂದು ಕೇಳ್ತಾಳ ತಮ್ಮ, ಭೂಮಿ ಗಂಡ ಮಾಡ್ರ ತಂದು ಬಿಟ್ಟಿಗೆ ಏನ್ ಹೇಳ್ತಾಳ ಈಕಿ?
ಏನ್ ಕೇಳ್ತಾಳು? ನಿಮ್ಮ ಮಳಿರಾಜ ಗಂಡದಾನ ಅಂತ ಹೇಳ್ತಿ ಅಂದ ಬಳಕ,
ಹಾ, ಗಂಡ ಕಂದ ಹಾಕ್ತೈತೆ ಅಂದಂಗ ಆಗ್ತಾಳ.
ಯಾಕಂದ್ರ ಕಣದಾದಾಗೆಲ್ಲ ಗಂಡುಗಳೆಲ್ಲ ಕಣ್ಣ ಹಾಕುವಂಕ ಅಂತ ಓತ್ ಹೇಳ್ತಾಳ.
ಏ ಕಂದ ಹಾಕುದಿಲ್ಲ ಗಂಡ.
ಯಾಕಂದ್ರ ನೋಡ, ವಿಚಾರ ಮಾಡ್ರಿ ನೀವು ಸಬದವ್ರ.
ಹಾ.
ಈಗೇನ ಗಂಡ ಗಂಡುಗಳು ಕಂದ ಹಾಕ್ತಾವು, ಏನ್ ಹೆಣ್ಣುಗಳು ಕಂದ ಹಾಕ್ತಾವು?
ಏ ಏನು ತಮ್ಮ
ಯಾರು ಹಾಕ್ತಾರ?
ಅಣಬೇಡ ತಮ್ಮ ತಮ್ಮ ಹುಡುಗಪ್ಪ.
ಇರ್ಲಿ. ಯಾಕಂದ್ರ ನೋಡು, ಕಂದ ಹಾಕೋ ಯಾವಾರ ನಮ್ಮ ಕಡೆ ಇಲ್ಲದ,
ನಿಮ್ಮ ಹೆಣ್ಣು ಏನೈತೆ ಅದು ಕಂದ ಹಾಕೈತಿ.
ಕಂದ ಹಾಕೋದೆಲ್ಲ ಯಾವಾರ ನಿಮ್ಮ ಕಡೆ ಐತಿ. ಏನು ಕಡಿಮೆ ಬಿದ್ದು ಕಂದ ಹಾಕ್ತೀರಿ ನೀವು?
ಹೌದು.
ಹೌದಲು?
ಹಾ.
ಯಾಕಂದ್ರ ನಿಮ್ಮ ಮಳಿರಾಜ ಇದ್ದವ ಅಲ್ಲಿ ಗಂಡ ಅದಾನು.
ಹಾ.
ಮಳಿರಾಜ ಅದಾನ ಅಂದ ಬಳಕ ಅವ ಯಾಕೆ ಕಂದ ಅದು ಇಲ್ಲಿ ತೆಳಗ ಬಂದ್ ಯಾಕೆ ಹೆಣ್ಣು ಹಾಕಾನು ಅಂತ ಕೇಳ್ತಾರ.
ಹಾ.
ಹೌದಲು?
ಹೌದ.
ಯಾಕಂದ್ರ ಮ್ಯಾಲು ಮಳಿರಾಜ ಇದ್ದವ ಕರೆ ಐತಿ, ಕೆಳಗ ಬಂದು ಕಂಡಿದ್ದದ ಕರೆ ಐತಿ.
ಹೌದು. ಹಾ.
ಅದ ಕಂದ ಯಾಕೆ ಹಾಕಿತ್ತ ಹೇಳ್ಯಾರು ಅಂತೇಳಿ ಕೇಳ್ತಾರ ಮಾಸ್ತರ.
ಹೌದು. ನಕ್ಷತ್ರ ಏನಾಗ್ಯಾವ ಅಲ್ಲಿ?
ಯಾಕಂದ್ರ ಈ ಏನ್ ಹೇಳ್ತಾರ, ಇಪ್ಪತ್ತೇಳು ನಕ್ಷತ್ರ ಎಲ್ಲ
ಇಪ್ಪತ್ತೇಳು ನಕ್ಷತ್ರ ಹೆಣ್ಣಾಗ್ಯಾವ ಅಲ್ಲಿ.
ನಕ್ಷತ್ರ ಎಲ್ಲ ಹೆಣ್ಣಿದ್ದದ ಕರೆ ಐತಿ.
ಹೌದು.
ಅದರ ಸಂಬಂಧ ಮಳಿ ಎಲ್ಲ ಆಗುವಂಗ ಆಗತಿರ್ತೈತಿ ಕರೆ. ಕಂದ ಯಾವ್ದು ಹಾಕ್ತೈತಿ ಅಲ್ಲಿ?
ಯಾವ್ದು ಹಾಕ್ತೈತಪ್ಪ?
ಇವೇನು ಇಪ್ಪತ್ತೇಳು ನಕ್ಷತ್ರಗಳು ಏನದಾವಲ್ಲ, ಇವು ಕಂದ ಹಾಕ್ಯಾವ ಅಲ್ಲಿ.
ಹಾ.
ಇಪ್ಪತ್ತೇಳು ನಕ್ಷತ್ರ ಎಲ್ಲ ಭಾರತ ಹುಣಿವು ಹಿಂದೆ ಉಳಿದ ಮುಂದೆ ಇರ್ತ.
ಮಳೆ ಆದ್ರ
ಇವ್ರು ಏನ್ ಮಾಡ್ಯಾರ? ನಕ್ಷತ್ರಗಳು ಎಲ್ಲ ಕಂದ ಹಾಕ್ಯಾರ.
ಹಾ.
ಚಂದ್ರನ ಹೆಂಡ್ರುಗಳು ಕಂದ ಹಾಕ್ಯಾರು.
ಹೌದು.
ಕಂದ ಹಾಕಿದ ಪುಟ್ಟ ಏನಂತಾರೆ ಇವ್ರ?
ಹೇಳ್ತಾರು.
ಯಾಕೆ ನಿಮ್ಮ ಅವು ಕಂದ ಹಾಕ್ಯಾನೋ ಅಂತ ಇವ್ರು ಕೇಳ್ತಾರ ಕರೆ. ಹಂಗೇನ್ ಆಗಂಗಿಲ್ಲ.
ಇಲ್ಲ.
ಯಾಕಂದ್ರೆ ಈ ಭೂಮಿ ಗಂಡ ಮಳಿರಾಜ ಅಂತೂ ಕರೆ ಐತಿ.
ಹಾ,
ಈ ಭೂಮಿಗೆ ಮಳಿರಾಜ ಇಲ್ಲದ ಒಟ್ಟ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ನಡಿತೈತೆ ನೀ ಏನು?
ಆ ಮಳೆ ಆದ ಪೆಟ್ಟಿಗೆ ಏನಾಕೈತಮ್ಮ?
ಏನಾಕೈತ್ರಿ ಮಾಸ್ತರ?
ಹಾಳಿಗೆ ಹಾಳು ಕೂಡಿ ಹೋಗಿ ಹೊಳಿ ಕೂಡ್ತತಿ.
ಹಾಳ ಹಾಳ ಕೂಡಿ ಏನಾಕೈತಿ?
ಹೊಳಿ ಆಕೈತಿ.
ಹೊಳಿ ಆಕೈತಿ. ಹೊಳಿ ಹೊಳಿ ಕೂಡಿ
ಅಲ್ಲಿ ಕೂಡಲ ಸಂಗಮ ಆಗೈತಿ, ಮೂರರ ಹೊಳಿ ಕೂಡಿದು.
ಅಲ್ಲಿ ಕೂಡಲ ಸಂಗಮ ಬಂದಾರು.
ಹಾ,
ಅಲ್ಲಿದ್ರ ಹೋಗಿ ಏನಾಕೈತಿ ಅಂದ್ರ ಸಮುದ್ರನಾಥಕ್ಕೆ ಹೋಗಿ ಬೀಳುತ್ತೈತಿ ಅದು.
ಹೌದು.
ಮತ್ ಎಲ್ಲೈತಪ್ಪ ಇವ್ರದ?
ಅಲ್ಲಿ ಸಮುದ್ರನಾಥತ್ತಾರ.
ಗಂಗಾ ಅನ್ನುವಂತ ಹೆಸರು ಎಲ್ಲೈತಿ?
ಎಲ್ಲೈತಿ?
ಎಲ್ಲಿಯೂ ಇರಾಕ ಬರಂಗಿಲ್ಲ. ಸಮುದ್ರನಾಥ ಅಂದಾರು.
ಹಾ,
ಆ ಸಮುದ್ರನಾಥಕ್ಕೆ ನೀ ಯಾಕಡೆ ನೋಡ್ತಿ ನೋಡು, ಆ ಕಡೆ ನಾವು ಆ ದಡಿನೂ ಕಾಣಂಗಿಲ್ಲ, ದಂಡಿನೂ ಕಾಣಂಗಿಲ್ಲ, ಒಂದು ಉದ್ದನು ಕಾಣಂಗಿಲ್ಲ.
ಹೌದು. ಹೌದು.
ಯಾಕಂದ್ರ ಸಮುದ್ರನಾಥ ಅನ್ನುವಂತ ಒಬ್ಬ ದೊಡ್ಡವದಾನು.
ನಮ್ಮ ಗಂಗಾ ಭಾಗೀರಥಿ ಏನು ಮಾಡ್ಯಾಳತ್ತಮ್ಮ?
ಏನು ಮಾಡ್ಯಾಳತ್ತ?
ನಿಮ್ ಪರಮಾತ್ಮನ ತಲೆ ಮೇಲೆ ತುಳ್ದಾಳ ಅಂತ ಹೇಳ್ತಾಳ.
ಆ ಗಂಗಾ ಅಂದ್ರೆ ಹೆಚ್ಚಿನಕ್ಕೆದಾಳು, ಪರಮಾತ್ಮನ ಕಾಲಾಗ ಹಾಕಿ ತುಳ್ದಾಳು, ಹೆಚ್ಚಿನಕ್ಕೆದಾಳು, ಮ್ಯಾಲ ಕೂತಾಳು ಅಂತ ಹೇಳ್ತಾಳ.
ಹಾ. ಹಾ, ಹೌದು. ಗಂಗಾ ಭಾಗೀರಥಿ ಬರಬೇಕಾದ್ರೆ ಹೆಂಗ ಬಂದಾಳ?
ಯಾಕಂದ್ರ ನೋಡು, ಗಂಗಾ ದೊಡ್ಡಕ್ಕೆ ಅಂತ ಹೇಳ್ತಿ, ಪರಮಾತ್ಮನ ತಲೆ ಮೇಲೆ ಕೂತಾಳ ಅಂತ ಹೇಳ್ತಿ.
ಹಾ,
ಯಾಕಂದ್ರ ಪರಮಾತ್ಮನ ತಲೆ ಮೇಲೆ ಕೂತಾಳ ಅದೆಲ್ಲ ಬರಾಬರಿ ಐತಿ.
ಆಕಿ ಬರೋ ಟೈಮ್ ಎಲ್ಲ ಏನು ಮಾಡ್ಯಾಳತ್ತಮ್ಮ?
ಪರಮಾತ್ಮಾಗ ಈ ಗಂಗಾ ಏನು ಕಟ್ಕೊಂಡು ಹೆಂಡತ್ ಹೆಂಡತ ತಿಳ್ಕೊಂಡಿದೆ ನೀ?
ಹಾ, ಯಾರಪ್ಪ?
ಈಕಿಗೇನು ಪರಮಾತ್ಮ ಈಕಿಗೆ ತಾಳಿ ಕಟ್ಟಿಲ್ಲ ಅವು.
ಇಲ್ಲ,
ಯಾರಿಗೆ ಕಟ್ಟಾನ ತಾಳಿ?
ಪಾರ್ವತಿಗೆ.
ಸೋಮ ತಾಳಿ ಕಟ್ಟಿದ ಹೆಂಡ್ತ್ಯಾರ ಪಾರ್ವತಿ ಆಟ.
ಹಾ,
ಈ ಮ್ಯಾಲ ಗಂಗಾ ಕೂತಾಳ ಕರೆ ಆಕಿನೇ ನಾವು ಮದುವೆ ಆಗಿಲ್ಲ.
ಇಲ್ಲ.
ಈಗ ಸ್ಟೆಪ್ನಿ ಅಂತಾರಲ್ಲ, ಸ್ಟೆಪ್ನಿ, ಹಂಗ ಸ್ಟೆಪ್ನಿ ಇಟ್ಕೊಂಡ ನಾವು ಪರಮಾತ್ಮ.
ಹಾ, ಡಬಲ್ ಟೇಪ್ನಿ ಬೇಕಂತ ಹೇಳಿ.
ಡಬಲ್ ಸ್ಟೆಪ್ನಿ ಬೇಕಂತೇಳಿ ಸ್ಟೆಪ್ನಿ ಇಟ್ಕೊಂಡನು.
ಹಾ,
ಗಂಗಾ ಹೆಚ್ಚಿನಕ್ಕೆ ಮ್ಯಾಲ ಕೂತಾಳ ಅಂದ್ರ ಆಕೆನ ಹೆಚ್ಚಿನಕ್ಕೆ ಆಗಂಗಿಲ್ಲ ಆಕಿ.
ಮ್ಯಾಲೆ ಯಾರ್ದಾರ?
ಯಾಕಂದ್ರ ತಳಗ ಪರಮಾತ್ಮ ಅದಾನು, ಮ್ಯಾಲ ಗಂಗಾ ಅದಾಳು.
ಹೌದು.
ಆ ಗಂಗಾನ ಮ್ಯಾಲ ಒಬ್ಬ ನೋಡಿದಂಗ ಕಾಣಂಗಿಲ್ಲ. ಈಕಿ ಯಾರದಾರ?
ಚಂದ್ರಾಮ
ಅರ್ಚಂದ್ರಾಮ ಮ್ಯಾಲ ಕೂತಾನು, ನಡಬಾರಕ ಸಿಕ್ಕೋದ ಈಕಿ ಗಂಗಾವು.
ನಡಬಾರ್ಕಿ ಸಿಕ್ಕಳ, ಮೋತಿ ಹಿಟ ಆಗೈತಿ.
ಆಕೆ ದಡ ಏನು ಮಾಡೈತೆ? ಆಕೆ ದಡ ಎಲ್ಲಿ ಹೋಗೈತೆ? ಮೂತಿ ಆಟ ಕಾಣ್ತೈತೆ ಆಕೆ ಅದು.
ಹಾ
ನೀನ್ ಎಲ್ಲಾರ ಅಂತದ ಶಕ್ತಿ ದ್ವಾರದಿದ್ರ, ನೀ ದೊಡ್ಡಕ್ಕಿದ್ರ ಮಸಬಿನಾಳ ವಿದ್ಯಾ, ನಿನ್ನ ಗಂಗಾವನ ಅವ್ರು ಇಬ್ರು ನಡಬಾರಕ ಬಿಡಬೇಡ, ಹಿರ್ಕೊಂಡು ಹೋಗಿ ಒಟ್ಟು ಹೆಚ್ಚಾಗಿ ಹೋಗು.
ಹಾ ಹಾ,
ಒಟ್ಟ ಗಂಗಾವನ ಪರಮಾತ್ಮ ನೆತ್ತಿ ಮೇಲೆ ಬಿಡಬಾರ್ದು, ನೀ ಕರ್ಕೊಂಡು ಹೋಗಿ ನೋಡೋಣ ಹೆಚ್ಚಾಗು.
ಹೌದು. ಮತ್ತೇನು ಹೇಳ್ತಾಳತ್ತಮ್ಮ?
ಮತ್ತೆ ಹೇಳ್ತಾಳ ಮಾಸ್ತರ,
ನಮ್ಮ ಹೆಣ್ಣಿನ ತಕ್ಕ ಬರಬಾರದು, ಸಾಯಿ ಕೇಳಬಾರದು ತಳಕಿ.
ಎಲ್ಲ ಹೇಳ್ಯಾಳು.
ಹಾ,
ಮತ್ತೇನಂತಾಳು?
ಹೆಣ್ಣಿನ ತಕ್ಕ ಬರಬಾರ್ದು ಅಂತ ಸಾಯಿ ಕೇಳ ಕೇಳಾರ ಹೇಳ್ತಾಳ.
ಹಾ ಹಾ ಹಂಗೇನಾಗಂಗಿಲ್ಲ, ನಮ್ಮ ಪರಮಾತ್ಮಗಳು ಯಾರು ಸಹಾಯ ಕೇಳ್ಕೊತ ಬಂದಿಲ್ಲ, ನಿಮ್ಮವ್ರ ಮಾತ್ರ ಬಂದಾರ ನಮ್ಮ ಕಡೆ ಸಹಾಯ ಕೇಳ್ಕೊತ.
ಇಲ್ಲ, ಹಂಗ
ಯಾಕಂದ್ರ ಮಸಬಿನಾಳ ವಿದ್ಯಾಗ ಒಂದು ಮಾತು ಹೇಳೋಣ ಇವತ್ತು.
ಹಂಗಪ್ಪ.
ಯಾಕಂದ್ರ ಗಂಡಿನ ತೇಕ ಬಂದಿರಬಾರ್ದು, ಗಂಡಿನ ಸಹಾಯ ಕೇಳಿರಬಾರ್ದು, ಕಾಪಾಡಪ್ಪ ಅಂತೇಳಿ ಕರೆದಿರಬಾರ್ದು.
ಹೌದು, ಕೇಳಿರ್ಬಾರ್ದ. ಹೌದು.
ನಿನ್ನಿಂದ ಏನಾರು ಸ್ವತಃ ತಯಾರಾಗಿತ್ತಂದ್ರೆ ಹೇಳು.
ಹಾ,
ಮತ್ತ ಅವ್ರು ಕೊಟ್ಟಾರು ಇವ್ರು ಕೊಟ್ಟಾರು, ಇವ್ರು ಹಂಗಾಗ್ಯಾರು ಅವ್ರು ಹಿಂಗಾಗ್ಯಾರ ಅಂದ್ರೆ ಒಟ್ಟ ನಡೆಯಂಗಿಲ್ಲ ಅದು ನನ್ನ ಮುಂದೆ.
ನಡೆಯಂಗಿಲ್ಲ.
ಯಾಕಂದ್ರ ನಿನ್ನ ಪಾರ್ವತಿ ಇದ್ದಕ್ಕೆ ಸ್ವತಃ ಆಕೆ ಮಾಡಿರ್ಬೇಕಂತಾಗದ.
ಹಾ
ಮತ್ತ ನಿಮ್ಮ ಹೆಣ್ಣಿದ್ದವ್ರು ಭಾಳ ಮಂದಿ ಅದಾರ, ಅವರು ಎಲ್ಲ ಸ್ವತಃ ಮಾಡಿರ್ಬೇಕು.
ಹಾ
ಅಂದ್ರ ಇವತ್ತು ನೀ ಏನಾರ ಜಗದಾಗ ಹೆಚ್ಚ ಅಂತ ಹೇಳ್ತಾನ.
ಹಾ, ನಿಮ್ ಪರಮಾತ್ಮ ಹೆಂಗ ದೊಡ್ಡವ?
ಯಾಕಂದ್ರ ಪರಮಾತ್ಮ ಏನಂತ ಹೇಳ್ತಾರೋ?
ಅನ್ನಪೂರ್ಣ ನನ್ನ ಮನೆಗೆ ಹೋಗ್ಯಾನತ್ತಮ್ಮ ಊಟ ಮಾಡಕ್ಕ.
ಹೌದ್ ಹೌದ್ ಹೌದು.